ನಿಮ್ಮ ಹೆಸರು?
ಆನಂದ್ ಕುಮಾರ್ ಎ ಎಚ್,
ಎಲ್ಲಿಂದ ಬಂದಿದ್ದೀರಾ ಸರ್?
ಅಣ್ಣನಹಳ್ಳಿ, ಊರ್ಕೆರೆ ಪಂಚಾಯತಿ.
ಏನು ಸಮಸ್ಯೆ ಐತೆ ನಿಮಗೆ?
ಅದೇ ಕಾಲು ಊತ, ಕಿಡ್ನಿ ನೋವು, ರಿಸರ್ಚ್ ಮಾಡೋ ಕಿಬ್ಬಟ್ಟೆ ನೋವು ಬರೋದು.
ಹಾಂ ಹಾಂ ಓಕೆ. ಕಾಲು ಇಷ್ಟೇ ಹೊತ್ತಾಯ್ತಾ, ಇನ್ನೂ ಜಾಸ್ತಿ ಇತ್ತಾ?
ಇನ್ನೂ ದಪ್ಪ ಇದ್ವು ನೆನ್ನೆ, ಒಂದೊಂದು ಕಾಲು ಒಂದು ಹತ್ತು ಹತ್ತು ಕೆ ಜಿ ಇದ್ವು.
ಹಾಂ
ಈಗ ಡೌನ್ ಆಗವೆ ನಿನ್ನೆಯಿಂದ. ಈ ಲೀಲಾವತಿಯವ್ರ ಔಷಧಿ ಹಾಕಿದ್ಮೇಲೆ ಡೌನ್ ಆಗವೆ, ತುಂಬ ಡೌನ್.
ಓಕೆ. ಕಾಲು ಊತ ಬಿಟ್ಟು ಬೇರೆ ಏನು ಸಮಸ್ಯೆ ಇತ್ತು?
ಕಾ ಕಿಡ್ನಿ ನೋವು ಬರೋದು, ಕಿಡ್ನಿ ನೋವು ಈಗ ಅರವತ್ತು ಪರ್ಸೆಂಟ್ ಕಡಿಮೆ ಐತೆ.
ಓಕೆ. ಹಾಂ, ಅರವತ್ತು ಪರ್ಸೆಂಟ್ ಕಡಿಮೆ ಆಗಿದೆ.
ಹ್ಞೂ, ಬೆನ್ನು ಹೊರ್ತ ಬರೋದು, ಬೆನ್ನು ಹೊರ್ತನೂ ಇಲ್ಲ, ಏನು ತೊಂದರೆ ಇಲ್ಲ.
ಬಿಟ್ರೆ ಅದು ಬೇರೆ? ಓಕೆ. ಹಾಂ, ಎಷ್ಟು ವರ್ಷದಿಂದ ಈ ನೋವಿತ್ತು ಸರ್ ನಿಮಗೆ?
ಇದು ಎರಡು ವರ್ಷದಿಂದ
ಈಗ ನಿನ್ನೆ ಮೇಡಮ್ ಏನಾದರೂ ನಿಮಗೆ ಮೆಡಿಸಿನ್ ಕೊಟ್ರಾ ಅಥವಾ ಬರೀ ಕಲರು ಇದನ್ನ ಹಾಕಿದ್ರಾ?
ಬರೀ ಕಲ್ಲರು ಕಲ್ಲರು ಡ್ರೆಸ್ಸಿಂಗ್ ಮಾಡಿರೋ
ಕಿವಿಗೆ ಆರಿಕ್ಯುಲರ್ ಹಾಕಿರೋದು.
ಓಕೆ.
ಯಾವಾಗಲಿಂದ ಐವತ್ತು ಪರ್ಸೆಂಟ್ ಪರವಾಗಿಲ್ಲ.
ಒಂದು ನಿನ್ನೆಯಿಂದ ಇವತ್ತಿಗೆ ಐವತ್ತು ಪರ್ಸೆಂಟ್ ಪರವಾಗಿಲ್ಲ.
ಇದು ಕಿಡ್ನಿ ನೋವು ಬರ್ತಾ ಇಲ್ಲ, ರೀಸಸ್ಸು ತೊಂದರೆ ಆಗೋದು.
ಹ್ಞೂ ಹ್ಞೂ ಓಕೆ.
ನಿನ್ನೆಯಿಂದ ರೀಸಸ್ಗೂ ನೀಟಾಗಿ ಹೋಗ್ತೀನಿ.
ಇವಾಗ ಹುಷಾರಾಗ್ತೀರಾ ಅಂತ ನಂಬಿಕೆ ಬಂದಿದೆಯಾ?
ಹ್ಞೂ, ನಂಬಿಕೆ ಇದೆ, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ.
ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಹೀಲರ್ Basava ಅಕ್ಯು ಅಕಾಡೆಮಿಯಿಂದ ಬಂದು ಬೆಳೆದು ಬಂದಿರೋಂಥ ಹೀಲರು ಲೀಲಾವತಿ ಅಂತ ಹೇಳ್ಬಿಟ್ಟು.
Leelavathi.
ಈಗ ಇವರು ಫೀಡ್ಬ್ಯಾಕ್ ಏನು ಹೇಳಿದಾರೋ ಅದೇ ಥರನೇ ಎಲ್ಲರದು ಸ್ವಲ್ಪ ಫೀಡ್ಬ್ಯಾಕ್ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತೈತೆ. ಇದಕ್ಕೆಲ್ಲ ಕಾರಣ ಬಸವರಾಜ್ ಸರ್ ಅವರು ಹೇಳ್ಕೊಟ್ಟಿದ್ದೇನು ವಿದ್ಯೆ ಇದೆಯಾ ಅದರಿಂದ ನಾವು ಇದನ್ನ ಇಷ್ಟು ಕಲ್ತ್ಬಿಟ್ಟು ಇದು ಮಾಡ್ತಾ ಇದ್ದೀವಿ. ಮದ್ದು ರಹಿತವಾದ ಚಿಕಿತ್ಸೆ, ಇದನ್ನೆಲ್ಲರೂ ಉಪಯೋಗಿಸ್ಕೊಳ್ಳಿ. ಬಸವ ಅಕ್ಯು ಅಕಾಡೆಮಿಯಲ್ಲಿ ಬರ್ತಿರೋ ಪ್ರತಿಯೊಂದು ವಿಡಿಯೋಗಳನ್ನು ನೋಡಿ, ಅವರಿಂದ ನಾವು ಕೂಡ ಬೆಳೆದಿದ್ದೀವಿ. ನೀವು ಕೂಡ ಮನೆಯಲ್ಲಿ ಮನೆಯಲ್ಲೂ ಕೂಡ ನೀವು ಹೀಲರ್ ಆಗಿ ಬೆಳೀರಿ. Thank you.
Thank you madam.